ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಕೃಷಿ ಮೇಳಕ್ಕೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ನೋಡಿ, ಕೃಷಿ ಮೇಳಕ್ಕೆ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಮೂರು ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು ಕೃಷಿ ಮೇಳಕ್ಕೆ. ಫುಲ್ ವಿಡಿಯೋ ನೋಡಿ, ನಿಮಗೆ ಇಂಚು ಇಂಚು ಪೂರ್ತಿ ಗೊತ್ತಾಗುತ್ತೆ. ಬನ್ನಿ, ಕೃಷಿ ಮೇಳ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಬನ್ನಿ, ನೆಕ್ಸ್ಟು ಪೊಲೀಸ್ನವರು ಅಲ್ಲೆಲ್ಲ ನಿಂತ್ಕೊಂಡು ಟ್ರಾಫಿಕ್ ಕ್ಲಿಯರ್ ಮಾಡ್ತಾಯಿದ್ರು. ಜನಗಳು ಐದು ಲಕ್ಷದಿಂದ ಹತ್ತು ಲಕ್ಷ ಜನ ಸೇರಿದ್ರು ಕಣ್ರಿ ಗುರುವಾರ. ಫುಲ್ಲು ಜನಗಳು. ಇಲ್ಲಿಂದ ಟೋಟಲ್ಲು ಕಾರ್ ಪಾರ್ಕಿಂದ ಐದು ಕಿಲೋಮೀಟ್ರು ವ್ಯವಸ್ಥೆ ಕರೆಕ್ಟಾಗಿತ್ತು. ಬಟ್ ಇವರು ಜನಗಳು ಜಾಸ್ತಿ ಆದ್ರಲ್ಲ, ಪಾರ್ಕಿಂಗ್ಗೆ ಜಾಗ ಇಲ್ಲ. ಎಕ್ಸಿಟ್ಗೆ ಹೋಗೋಕ್ಕೆ ಪಾರ್ಕಿಂಗೆಲ್ಲ ಒಂದೊಂದು ಕಿಲೋಮೀಟ್ರು, ಎರಡೆರಡು ಕಿಲೋಮೀಟ್ರು ಫುಲ್ ಟ್ರಾಫಿಕ್ ಇತ್ತು. ಇದು ನೋಡ್ರಿ, ಸೂರ್ಯಕಾಂತಿ ಸೂಪರಾಗಿದೆ. ಅಲ್ಲೇ ಕೃಷಿ ಮೇಳದಲ್ಲೇ ಹಾಕಿರೋದು, ಗೌರ್ಮೆಂಟ್ ಜಾಗದಲ್ಲೇ. ಸಖತ್ತಾಗಿದೆ ವ್ಯೂ. ಇದು ನೋಡ್ಕೊಂಡು ಮತ್ತೆ ಬನ್ನಿ. ಇವಾಗ ಒಂದು ಮಿಕ್ಸಿ, ಇದು ಇದು ಮಿಕ್ಸಿಲಿ ಒಂದು ಮಿಕ್ಸಿಲಿ ಪಾನಿಪುರಿ ಮತ್ತು dry chips, oil with oil ಎಲ್ಲನೂ ಮಾಡ್ಬೋದಂತೆ. ಇವ್ರು ಚೆನ್ನಾಗೆಲ್ಲ ಹೇಳ್ಕೊಟ್ಟಿದ್ದಾರೆ. ಇದು ಮೂರುವರೆ ಸಾವಿರ ರೂಪಾಯಿ ಅಂತೆ, ಆಫರಲ್ಲಿ ಎರಡೂವರೆ ಸಾವಿರ ಕೊಡ್ತಾರಂತೆ. ಅದನ್ನು ಪೂರ್ತಿ ವಿಡಿಯೋ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಅವನ ಹಪ್ಳನೂ ಹಪ್ಳ ಡ್ರೈ ಮಾಡುತ್ತೆ, ಅದು ಹಪ್ಳನೂ ಮಾಡುತ್ತಂತೆ. ಒಂದು ಮಿಕ್ಸಿ ಅದು ಬರೀ ಎರಡೂವರೆ ಸಾವಿರ, ಒಂದು ವರ್ಷ ವ್ಯಾರಂಟಿ ಅಂತೆ. ನೀವು ಏನಾದರೂ ತಗೋಬೇಕು ಅಂದರೆ ಕಾಂಟ್ಯಾಕ್ಟಲ್ಲೇ ಬರುತ್ತೆ, ನೀವು ಸಂಪರ್ಕ ಮಾಡಿ, ಗೊತ್ತಾಗುತ್ತೆ ನಿಮಗೆ. ಅವರೇ ಹೇಳ್ತಾರೆ ಇವಾಗ, ಅವ್ರ ಬಾಯಿಂದನೇ ಏನೇನು ಏನೇನು ಮಾಡ್ಬೋದು, ಎಷ್ಟು ರೇಟು ಅಂತ ಎಲ್ಲ ಹೇಳ್ತಾರೆ, ಕೇಳಿ ಇವಾಗ. ನೋಡಿ, ಅದು ಹಪ್ಳ ಫುಲ್ಲು ಡ್ರೈ ಆಗುತ್ತಂತೆ, ಕೇಳಿ ಹಂಗೆ. ನೋಡಿ ಫ್ರೆಂಡ್, ಕಡಲೆ ಬೀಜ, ಆಮೇಲೆ ಪಾನಿಪುರಿ, ಚಿಪ್ಸು, ಡ್ರೈ ಮಿಕ್ಸ್ ಇದು ಫುಲ್ಲು ಆಯಲ್ ಆಯಲ್ ಆಯಲ್ಲಲ್ಲೆಲ್ಲ ಆಯಲ್ಲಲ್ಲೂ ಬೇಕಾದ್ರೆ ನೀವು ಪಾನಿಪುರಿ ಮಾಡ್ಕೋಬೋದು, ಇಲ್ಲ ಡ್ರೈ ಮಾಡ್ಕೋಬೋದು. ಕಡಲೆಕಾಳು ತುಂಬ ಉಪಯುಕ್ತವಾದ ಇದು ಇದು ಮಿಕ್ಸಿ ಚೆನ್ನಾಗಿರುತ್ತೆ. ನಿಮ್ಗೆ ಬೇಕು ಅಂದರೆ ಅವ್ರನ್ನ ರಾಯಲ್ ಇನ್ವೆಂಟ್ಮೆಂಟ್ ಅಂತ ಅವ್ರದ್ದೊಂದು ಕಂಪ್ನಿ ಇದೆ. ಆ ಕಂಪ್ನಿಯವರು ಇಲ್ಲಿ ಬಂದು ಕೃಷಿ ಮೇಳಕ್ಕೆ ಎಲ್ಲರಿಗೂ ತೋರಿಸ್ತಾ ಇದ್ದಾರೆ. ನೋಡಿ, ನಿಮ್ಗೆ ಅನುಕೂಲವಾದರೆ, ನಿಮ್ಗೆ ಪ್ರೈಸಿಗೆ ಬಂದರೆ ತಗೊಳ್ಳಿ. ಅವ್ರ ನಂಬರ್ ಹಾಕ್ತೀನಿ ನೋಡಿ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನೋಡಿ, ಆ ಥರ ಚಿಪ್ಸ್ ಹಾಕ್ಬಿಟ್ಟು ಕಡ್ಡಿ ಅಳ್ಳಾಡಿಸ್ಬಿಟ್ರೆ ಸಾಕಂತೆ, ಎಲ್ಲ ಬಂದ್ಬಿಡ್ತಾವಂತೆ. ಎಷ್ಟು ಸೂಪರ್ ಅಲ್ರಿ. ಹಾಂ, ಅವ್ರು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ರು ಅಷ್ಟೇ. ಚೆನ್ನಾಗಿದೆ ಅಲ್ಲ, ಎರಡೂವರೆ ಸಾವಿರ ಕೊಟ್ಟು ಒಂದು ವರ್ಷ ವ್ಯಾರಂಟಿ ಇದೆ. ನೋಡಿ, ತೊಗೊಳಂಗಿದ್ರೆ ತೊಗೊಳ್ಳಿ ನೀವು.
ನೋಡಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆಂದ ಇದೆ. ಇಂಥ ಥರ ಇಂಜಿನಿಯರ್ಗಳು ಬಂದ್ಬಿಟ್ರು ಇವಾಗ. ಹಾಂ ನೋಡಿ, ನಿಮ್ಗೆ ಅನುಕೂಲ ಆದರೆ ತಗೊಳ್ಳಿ, ಇಷ್ಟ ಆದರೆ ತಗೊಳ್ಳಿ. ರಾಯಲ್ ಇನ್ವೆಂಟ್ಮೆಂಟ್ ಅಂತ ತುಂಬ ಚೆನ್ನಾಗಿದೆ, ಅವಾಗಿಂದ ಹೇಳಿದ್ರು.
ಎಷ್ಟು ಸರ್ ಅದು? ಎಷ್ಟಿದು?
ವಿತ್ ಪೋಲ್ ಆದ್ರೆ ಹದಿಮೂರುವರೆ, ವಿತೌಟ್ ಪೋಲ್ ಆದ್ರೆ ಹತ್ತು ಸಾವಿರ.
ಹಾಂ ಹಾಂ ಹಾಂ.
ಪಾಪ ಕ್ಯಾಮ್ರಾ, ಸಿ ಸಿ ಕ್ಯಾಮ್ರಾಗಳು.
ಫುಲ್ ಸೆಟಪ್ ಅಂದ್ರೆ ನಿಮಗೆ ಕ್ಯಾಮ್ರಾ ಎಲ್ಲ ಬೇಕು ಸರ್. ವಿತ್ ಕ್ಯಾಮರಾ ವಿತ್ ಕ್ಯಾಮ್ರಾ ನಿಮಗೆ ಲೈಟ್ ಎಲ್ಲ ಬೇಕಾದ್ರೆ ಹದಿನೆಂಟು ಹದಿನೆಂಟುವರೆ ಸಾವಿರ ಆಗುತ್ತೆ.
ಸರ್ ಒಂದು ಪೇಪರ್ ಕೊಡಿ.
ಬಟ್ ಅದು ನಾನು ಹೇಳಿದ್ದು ಟ್ವೆಂಟಿ ವ್ಯಾಟಲ್ಲಿ. ನಿಮಗೆ ತರ್ಟಿ ವ್ಯಾಟ್ ಬೇಕಂದ್ರೆ ಜಾಸ್ತಿ ಆಗುತ್ತೆ, ಫಿಫ್ಟಿ ವ್ಯಾಟ್ ಬೇಕಂದ್ರೆ ಜಾಸ್ತಿ ಆಗುತ್ತೆ. ಬರೀ ಕ್ಯಾಮ್ರಾ ಆದ್ರೆ
ನೋಡ್ರಪ್ಪ, ಇದು ಹದಿಮೂರುವರೆ ಸಾವಿರ ಆಗುತ್ತಂತೆ ಫೋಲ್ ಸಮೇತ.
ನಿಮಗೆ ಬ್ಯಾಟ್ರಿ ಲಿಥಿಯಂ ಬ್ಯಾಟ್ರಿ ಚಾರ್ಜ್ ಹೋಗ್ತಾ ಇರುತ್ತೆ.
ಮತ್ತು ಕಂಬ
ಬರೀ ಕ್ಯಾಮ್ರಾ ಆದ್ರೆ ಬರೀ ಕ್ಯಾಮ್ರಾ ಆದ್ರೆ ನಿಮಗೆ ಹತ್ತು ಸಾವಿರ ಆಗುತ್ತೆ.
ಕಂಬ ಮತ್ತು ಕ್ಯಾಮ್ರಾ ಆದರೆ ಹದಿಮೂರು ಸಾವಿರ.
ಪೋಲ್ ಬೇಕಂದ್ರೆ ಹದಿಮೂರುವರೆ ಸಾವಿರ ಆಗುತ್ತೆ.
ಅದಿಲ್ಲ ಅಂದರೆ ಬರೀ ಹತ್ತು ಸಾವಿರ ರೂಪಾಯಿ ನಿಮಗೆ ಕ್ಯಾಮ್ರಾ ಸಿಗುತ್ತೆ.
ನೂರಡಿ ಇಲ್ಲಿಂದ ಎಂಟ್ರೆನ್ಸ್ ವರೆಗೂ ಹೋಗುತ್ತೆ.
ಬೇಕಾದರೆ ನೀವು ಇವ್ರು ಕಾಂಟ್ಯಾಕ್ಟ್ ಮಾಡಿ,
ನೂರಡಿ
ಅವ್ರ ನಂಬರ್ನು ಹಾಕ್ತೀನಿ ನೋಡಿ.
ಎಷ್ಟು ಎಕರೆ
ಅದರಲ್ಲಿ ಪೇಪರ್ ಕೊಡ್ತಾರೆ, ಆ ಪೇಪರ್ನ ಜೂಮ್ ಮಾಡಿ ನೋಡಿ ಹಾಕ್ತೀನಿ.
ಸರ್? ಹಂಗಾದ್ರೆ ಮೂವತ್ತು ಸಾವಿರ ಆಗುತ್ತೆ.
ಕೊಡಿ ಸರ್ ಅದು. ಒಂದಕ್ಕೆ ರಿಚಾರ್ಜ್ ಮಾಡ್ಸೋದು ಸಾಕ ಎಲ್ಲ?
ಇಲ್ಲ, ಎಲ್ಲದಕ್ಕೂ ಮಾಡ್ಬೇಕು.
ಕಾಂಟ್ಯಾಕ್ಟ್ ಮಾಡ್ರಪ್ಪ.
ವೈಫೈದು ಬರ್ತಾ ಇದೆ ಸರ್, ಹೇಳ್ತೀನಿ. ವೈಫೈದು ಬರುತ್ತೆ. ಬೇಕಾದ್ರೆ ನಂಬರ್ಸ್ ಡ್ರಾಪ್ ಮಾಡಿ, ಇದರಲ್ಲಿ ನಿಮಗೆ ವಾಟ್ಸಪ್ ಬರುತ್ತೆ.
ನೋಡಿ ಫ್ರೆಂಡ್ಸ್, ನಿಮಗೆ ಮೋಟ್ರು, ಪೈಪು ಮತ್ತು ಚೇರು ಫಿಕ್ಸ್ ಎಷ್ಟು ಚೆನ್ನಾಗಿದೆ ನೋಡಿದು ಚೇರು. ಒಂದೂವರೆ ಸಾವಿರ ರೂಪಾಯಿ, ಒಂದೂವರೆಯಿಂದ ಎರಡು ಸಾವಿರ ರೂಪಾಯಿ ಆಫರ್ ಪ್ರೈಸಲ್ಲಿ ಒಂದು ಇನ್ನೂರು ಮುನ್ನೂರು ರೂಪಾಯಿ ಕಮ್ಮಿ ಮಾಡ್ತಾರಂತೆ. ಕಾಂಟ್ಯಾಕ್ಟ್ ಮಾಡಿ ಇವ್ರನ್ನೂ. ಹ್ಞೂ ನೋಡಿ, ಕೃಷಿ ಮೇಳಕ್ಕೆ ನೋಡ್ರಿ, ಹೋಗ್ಬೇಕು ಅದಕ್ಕೆ. ಇಂಥ ಕೃಷಿ ಮೇಳ ವರ್ಷಕ್ಕೆ ಒಂದು ಸಲ ನಡೆಯೋದಿಲ್ಲಿ ಯಲಹಂಕದಲ್ಲಿ G K V K government ಜಾಗದಲ್ಲೇ ನಡೆಯೋದು ಇದು. ಒಂದು ಸಲ ಹೋಗಿ ವಿಸಿಟ್ ಕೊಡಿ ಯಾರಾದ್ರೂ. ನೋಡಿ, ಮಚ್ಗಳು, ಚಾಕ್ಗಳು, ಕಟ್ಟರ್ಗಳು ಎಲ್ಲ ಉಪಯೋಗವಾಗಿರುವೆ ಜಾಸ್ತಿ ಇವಾಗ. ಆವಾಗ ಹಳೆ ಕಾಲದಲ್ಲಿ ಕಬ್ಬಣ ಹಾಕಿ ಬಡಿತಾಯಿದ್ರು ಬೆಂಕಿಗೆ ಹಾಕಿ. ಇವಾಗ ಹಂಗಲ್ಲ, ಅದು ಸುಮ್ಮನೆ ಹಂಗೆ ಇಟ್ಟರೆ ಹರಿತದಂತೆ ಅದು. ತುಂಬ ಅದು ಹೆಂಗೋ ಹೇಳಿದ್ರು, ತುಂಬ ಚೆನ್ನಾಗಿದೆ. ನೀವು ಹೋದರೆ ತಗೊಳ್ಳಿ. ಇದು ಇನ್ನು ಡ್ರೋಣು, ಹ್ಞೂ ಡ್ರೋನ್ ಕ್ಯಾಮ್ರಾ, ಸೋಲಾರು, ಮಸಾಜು, ಎಲ್ಲ ಥರದ್ದು ಕೃಷಿ ಮೇಳಕ್ಕೆ ಬಂದಿದ್ದು. ನಾನೊಂದು ಸಲ ಹೋದೆ, ಇವತ್ತು ವಿಸಿಟ್ ಕೊಟ್ಟೆ. ರೈತ ಬಾಂಧವರು ಆದಷ್ಟು ಇಂಥ ಕೃಷಿ ಮೇಳಕ್ಕೆ ಅವಕಾಶ ಇದ್ದಷ್ಟು ಹೋಗಿ. ಫ್ರೀ ಇಲ್ಲಿ ಏನು ನಿಮ್ಗೆ ಅಮೌಂಟ್ ಎಂಟ್ರಿ ಚಾರ್ಜ್ ಏನಿಲ್ಲ, ಫ್ರೀ ಚಾರ್ಜ್ ಇರುತ್ತೆ. ಒಂದು ಸಲ ವಿಸಿಟ್ ಕೊಡಿ. ಹಪ್ಳ ಏನೇನು ಬೇಕು ಕೃಷಿ ಅಂದರೆ ಜನಗಳ್ಗೆ ಏನು ಉಪಯೋಗ ಇದೆ ಅದೆಲ್ಲ ಸಿಗ್ತದೆ. ಒಂದು ಸಲ ವಿಸಿಟ್ ಕೊಡಿ. ನಾನು ಆ ಜನ ಸಾಗರದೊಳಗಡೆ ನೋಡಿ ವಿಡಿಯೋ ಮಾಡಿದೆ. ಐದು ಲಕ್ಷ ಆರು ಲಕ್ಷ ಜನ ಸೇರಿದರು ಫ್ರೆಂಡ್ಸ್. ಅದ್ರ ಒಳಗಡೆ ನಾನು ನಿಮಗೆ ವಿಸಿಟ್ ಮಾಡಿ ತೋರಿಸ್ತಾ ಇದ್ದೀನಿ ವಿಡಿಯೋವ. ಆದಷ್ಟು ನೋಡಿ, ಫುಲ್ ವಿಡಿಯೋ ನೋಡಿ. ನೋಡಿ, ಅವಾಗ ಹಿಂದೆ ಎಲ್ಲ ವೈರು, ಕೇಬಲ್ಸು, ಮೋಟ್ರು, ರೈತರು ಬಾಂಧವ್ರಿಗೆ.
ಸೇಮ್ ಇದು ಐವತ್ತು ರೂಪಾಯಿಗೆ ಒಂದು, ಮೂರು ವರ್ಷ ಉಪಯೋಗಿಸ್ಬೋದು. ಇದು ಹನ್ನೆರಡು ವರ್ಷ ಉಪಯೋಗಿಸ್ಬೋದು. ಐವನ್ ನೂರು ರೂಪಾಯಿಗೆ ಒಂದು. ಇದು ಇದು ಗೋಲ್ಡ್ ಕೋಟೆಡ್ ನೂರು ರೂಪಾಯಿಗೆ ಒಂದು. ಯಾರಿಗೆ ಯಾವ್ದು ಬೇಕು ತಗೊಳ್ಳಿ, ಸಿಗುವಾಗ ತಗೊಳ್ಳಿ, ಆಮೇಲೆ ಹುಡುಕಾಡ್ಬೇಡಿ. ಲಿಂಬೆ ಹಣ್ಣು, ಕಿತ್ತಳೆ ಹಣ್ಣು, ಮುಸುಳು ಹಣ್ಣು ಜ್ಯೂಸ್ ಮಾಡೋ ಯಂತ್ರ. ಕರೆಂಟ್ ಬೇಡ, ಬ್ಯಾಟ್ರಿ ಬೇಡ, ಕತ್ತಿ ಬೇಡ, ಚಾಕು ಬೇಡ, ಚೂರಿ ಬೇಡ. ಸಿಗುವಾಗ ತಗೊಳ್ಳಿ ಸರ್. ಬೇಡ ಅಂದ್ರೆ ಬಿಟ್ಟಾಕಿ, ಬೇಕಂದ್ರೆ ತಗೊಳ್ಳಿ. ಬೇಕಂದ್ರೆ ನೀವು ತಗೊಂಡೇ ಹೋಗಿ ಮನೆಗೆ. ಯಾಕೆ ತಗೊಳ್ದೇ ಇದ್ರೆ ಮನೆಗೆ ಹೋಗಿ ನಿದ್ದೆ ಬರುದಿಲ್ಲ. ತಗೋಬೇಕಿತ್ತು, ತಗೋಬೇಕಿತ್ತು, ತಗೋಬೇಕಿತ್ತು ಹೇಳ್ತಾ ಇರ್ತೀರಿ. ನಾನು ಅಷ್ಟೇ, ನೀವು ಅಷ್ಟೇ. ಗುಣ ಹೇಳ್ಕೊಡ್ತೀನಿ, ಕೊಡ್ಕೊಡು. ಐದು ಹತ್ರ ಬನ್ನಿ ಸರಿ. ಗೋಲ್ಡ್ ಕೊಟ್ಟು ನೂರು ರೂಪಾಯಿ ಒಂದು ಸರ್. ಇದು ಲಿಂಬೆ ಹಣ್ಣು, ಕಿತ್ತಳೆ ಹಣ್ಣು, ಮೊಸರು ಹಣ್ಣು ಜ್ಯೂಸ್ ಮಾಡೋಣ. ಡಿಫರೆನ್ಸ್ ಇದು ಫೈಬರ್, ಇದು ಪ್ಲಾಸ್ಟಿಕ್. ಇದು ಹನ್ನೆರಡು ವರ್ಷ, ಮೂರು ವರ್ಷ ಬರುತ್ತೆ, ಇದು ಹನ್ನೆರಡು ವರ್ಷ ಬರುತ್ತೆ ಬಾಸ್. ಹಾ, ಇನ್ನು ಮೇಲೆ ಕೊಡ್ತೀನಿ, ನಿಮ್ಮ ನೋಡ್ಕೊಳ್ಳಿ. ಫೈಬರ್.
ಇನ್ನು ಬೋರಲ್ಲು ಬೋರಲ್ಲಿ ಹಾಕೋಂಥ ಮೋಟ್ರುಗಳು, ಕೆ ಎಸ್ ಬಿ ಪಂಪ್ಸ್ ಅಂತ, ಇವು ಒಳ್ಳೆ ಹತ್ತು ಸಾವಿರ ಹನ್ನೆರಡು ಸಾವಿರ ಈ ಥರ ಎಲ್ಲ ಇದ್ದಾವೆ. ಒಂದು ಸಲ ಹೋಗಿ ನಮ್ಮ ರೈತರು ಬಾಂಧವರು ಆದಷ್ಟು ಇಂಥ ಕೃಷಿ ಮೇಳಕ್ಕೆ ಹೋಗಿ. ರೈತ ಬಾಂಧವರಿಗೆ ಹೃತ್ಪೂರ್ವಕ ವಂದನೆ. ಇದು ಡ್ರಿಪ್ ಲೈನು ಎಲ್ಲ ಬೋರು ಕೃಷಿಗೆ ನಮ್ಮ ರೈತರಿಗೆ ತುಂಬ ಉಪಯುಕ್ತವಾದ ಮಾಹಿತಿ ಇದು. ಹೋಗಿ ನೋಡಿ, ಲಕ್ಷಾಂತರ ಜನರಿ, ನೋಡೋಕ್ಕಾಗಲ್ಲ ಜನಗಳು, ಅಷ್ಟು ಜನ ಸೇರಿದರು ಕೃಷಿ ಮೇಳಕ್ಕೆ. ಆದಷ್ಟು ಇವತ್ತು ನಾಳೆ ನಡೀತದೆ, ಆದಷ್ಟು ಹೋಗಿ ನೀವು ವಿಸಿಟ್ ಕೊಡಿ, ಓಕೆನಾ? ನೋಡಿ, ಇದು ಕೇಬಲ್ಸು, ಮೋಟ್ರುಗಳು, ನಿಮ್ಗೆ ಏನು ಬೇಕು ಅದೆಲ್ಲ ಸಿಗುತ್ತೆ. ಒಂದು ಸಲ ಹೋಗಿ ಯಲಹಂಕದಲ್ಲಿ ಜಿ ಕೆ ವಿ ಕೆ ಪಾರ್ಕಲ್ಲಿ ಹೋಗಿ ಸಿಗುತ್ತೆ. ಚಿಕ್ಕ motor, one H P motor, ರೈತ್ರಿಗೆ ಸಿ ಎಲ್ಲ ಥರದ ವಿಧವಾದ ವಿಧವಾದ ಡ್ರಿಪ್ ಲೈನ್ಗಳು ಎಲ್ಲ ಥರದ್ದು ಸಿಗುತ್ತೆ ಒಳ್ಳೆ ಕಡಿಮೆ ಬೆಲೆಯಲ್ಲಿ. ಒಂದು ಸಲ ವಿಸಿಟ್ ಕೊಡಿ. ಪೈಪ್ಲೈನ್ ನೋಡಿ, ಡ್ರಿಪ್ ಲೈನು, ಪೈಪ್ ಲೈನು, ಆಮೇಲೆ ಬಿಸ್ಲರಿ ವಾಟ್ರುಗಳು ಯಾವ್ಯಾವ ಥರ ಬೇಕು ಅದೆಲ್ಲ ಸಿಗುತ್ತೆ. ಒಂದು ಸಲ ವಿಸಿಟ್ ಕೊಡಿ. ಆಯ್ ಓಕೆ ಫ್ರೆಂಡ್ಸ್, ದಯವಿಟ್ಟು ನನ್ನ ವಿಡಿಯೋಗಳ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ. ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರ ಅವರೆಲ್ಲ ಸಬ್ಬಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಿಮ್ಮ ಫ್ರೆಂಡ್ಸ್ ಯಾರು ಅಕ್ಕಪಕ್ಕದವ್ರು ಯಾರು ಇದ್ದರೆ ಅವ್ರಿಗೆಲ್ಲ ಶೇರ್ ಮಾಡಿ.
ನೀವು Yelahanka G K V K park ಹೋದರೆ ವರ್ಷಕ್ಕೆ ಒಂದೇ ಸಲ ನಡೆಯೋದು, ಆದಷ್ಟು ಹೋಗಿ ಅಂತ ನನ್ನ ವಿಡಿಯೋವನ್ನು ಇಲ್ಲಿಗೆ ಕ್ಲೋಸ್ ಮಾಡ್ತೀನಿ. ಇನ್ನೂ ಸ್ವಲ್ಪ ವಿಡಿಯೋ ಇದೆ, ಅದನ್ನು ನೆಕ್ಸ್ಟ್ ವಿಡಿಯೋಲ್ಲಿ ನಿಮ್ಗೆ ಹಾಕಿ ತೋರಿಸ್ತೀನಿ. ಹಿಂಗೆ ನೋಡ್ತಾಯಿರಿ. ಓಕೆ ಫ್ರೆಂಡ್ಸ್, ಎಲ್ಲರೂ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಕೃಷಿ ಮೇಳ.